ಸ್ಥಳೀಯ ಮಲ್ಲಿಕಾರ್ಜುನ ನಗರದ ಶ್ರೀ ಕೋದಂಡರಾಮ ದೇವಾಲಯದ ಶ್ರೀ ಜ್ಯೋತಿ ಯುವಕ ಸಂಘದ ವತಿಯಿಂದ ಇದೇ ಪ್ರಥಮ ಬಾರಿಗೆ ನಗರದ ದಶಮಂಟಪಗಳಿಗೆ ಸೇರಿದಂತೆ ದಶಮಂಟಪ ಪ್ರೀಮಿಯರ್ ಲೀಗ್ tennis ball cricket ಪಂದ್ಯಾವಳಿಯನ್ನು ಫೆಬ್ರವರಿ 15 ಮತ್ತು 16ರಂದು ಇಲ್ಲಿನ ಪೊಲೀಸ್ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಶ್ರೀ ಜ್ಯೋತಿ ಯುವಕ ಸಂಘದ ಉಪಾಧ್ಯಕ್ಷರಾದ ಎಚ್ಎನ್ ಮಹೇಶ್ ಪಂದ್ಯಾವಳಿ ಬಗ್ಗೆ ಮಾಹಿತಿ ನೀಡಿ, ಪಂದ್ಯಾವಳಿಯಲ್ಲಿ ದೇಚೂರು ಶ್ರೀ ಬಾಲಕ ಬಲರಾಮ ಮಂದಿರ ಸಮಿತಿ, ಶ್ರೀ ಕೋದಂಡರಾಮ ದೇವಾಲಯ, ಶ್ರೀ ಕಂಚಿ ಕಾಮಾಕ್ಷಿಯಮ್ಮ, ಶ್ರೀ ಕೋಟೆ ಮಾರಿಯಮ್ಮ, ಕುಂದೂರು ಮೊಟ್ಟೆ ಶ್ರೀ ಚೌಟಿ ಮಾರಿಯಮ್ಮ, ಶ್ರೀ ಕೋಟೆ ಮಹಾಗಣಪತಿ ದೇವಾಲಯ, ಶ್ರೀ ಕರವಲೆ ಭಗವತಿ ಮಹಿಷಮರ್ದಿನಿ ದೇವಸ್ಥಾನದ ಮಂಟಪ ಸಮಿತಿಗಳು ಪಾಲ್ಗೊಳ್ಳಲಿವೆ. ಅನಿವಾರ್ಯ ಕಾರಣಗಳಿಂದ ಪೇಟೆ ಶ್ರೀರಾಮ ಮಂದಿರ, ಶ್ರೀ ದಂಡಿನ ಮಾರಿಯಮ್ಮ ಮತ್ತು ಶ್ರೀ ಚೌಡೇಶ್ವರಿ ದೇವಸ್ಥಾನದ ಮಂಟಪ ಸಮಿತಿಗಳು ಪಾಲ್ಗೊಳ್ಳುತ್ತಿಲ್ಲವೆಂದು ತಿಳಿಸಿದರು. ಪಂದ್ಯಾವಳಿಯಲ್ಲಿ ಮಡಿಕೇರಿ ತಾಲೂಕಿಗೆ ಸೇರಿದ ಆಟಗಾರರಿಗೆ ಮಾತ್ರ ಅವಕಾಶ ನೀಡಲಾಗಿದೆ. ಮಂಟಪ ಸಮಿತಿಗಳು ತಾಲೂಕು ಸಮಿತಿಯ ಆಟಗಾರರನ್ನು ಒಳಗೊಂಡಂತೆ ತಮ್ಮ ತಂಡವನ್ನು ಸಜ್ಜುಗೊಳಿಸಿಕೊಳ್ಳಬಹುದು. ಕೇವಲ ಮಂಟಪ ಸಮಿತಿ ಪದಾಧಿಕಾರಿಗಳು, ಸದಸ್ಯರಿಗೆ ಮಾತ್ರ ಆಟವಾಡಲು ಅವಕಾಶವೆಂದು ಮಾಡಿದ್ದಲ್ಲಿ ಮಂಟಪ ಸಮಿತಿಗಳಿಗೆ ತಂಡಗಳನ್ನು ರಚಿಸಿಕೊಳ್ಳಲು ತೊಡಕುಂಟಾಗುತ್ತದೆ ಎನ್ನುವ ಕಾರಣದಿಂದ ತಾಲೂಕು ಮಟ್ಟದ ಆಟಗಾರರಿಗೆ ಅವಕಾಶ ಒದಗಿಸಲಾಗಿದೆ. ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳುವ ಆಟಗಾರರು ಆಧಾರ್ ಕಾರ್ಡ್ ಹಾಜರುಪಡಿಸುವುದು ಕಡ್ಡಾಯವೆಂದು ತಿಳಿಸಿದರು.
ನೀವೆಲ್ಲ ಜ್ಯೋತಿ ಯುವಕ ಸಂಘ.
ಜ್ಯೋತಿ ಸಂಘದ ಪದಾಧಿಕಾರಿ. ಜೈ ಶ್ರೀರಾಮ್. ಶ್ರೀ ಕೋದಂಡರಾಮ ದೇವಾಲಯ, ಮಲ್ಲಿಕಾರ್ಜುನ ನಗರ, ಮಡಿಕೇರಿ. ಇಲ್ಲಿರುವಂತಹ ಒಂದು ಜ್ಯೋತಿ ಸಂಘ, ನಮ್ಮ ಒಂದು ಸಂಘ ಇದೆ. ಕೋದಂಡರಾಮ ದೇವಾಲಯದಲ್ಲಿ ಸಂಘವನ್ನು ಸುಮಾರು ಒಂದು 10-20 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಜ್ಯೋತಿ ಸಂಘದ ವತಿಯಿಂದ ಇದೇ ಮೊದಲ ಬಾರಿಗೆ ಮಡಿಕೇರಿಯಲ್ಲಿ ದಸರಾ ಅಂತ ಏನು ನಡೆಯುತ್ತೆ, ನಾಡಹಬ್ಬ ದಸರಾ, ಈ ದಸರಾ ದಶಮಂಟಪ ಸಮಿತಿಗಳಿಗೆ ಶ್ರೀ ಕೋದಂಡರಾಮ ದೇವಾಲಯದ ಜ್ಯೋತಿ ಸಂಘದ ವತಿಯಿಂದ ಪ್ರಪ್ರಥಮ ಬಾರಿಗೆ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿದ್ದೇವೆ. ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿರ್ತೇವೆ. ಇದು ಕೊಡಗಿನ ಇತಿಹಾಸದಲ್ಲೇ ಮೊದಲ ಪ್ರಯತ್ನ ಆಗಿರ್ತದೆ. ಈ ಒಂದು ದಶಮಂಟಪ ಪ್ರೀಮಿಯಂ ಲೀಗ್ ಪಂದ್ಯಾಟ ಇದೇ ಶನಿವಾರ 15 ಮತ್ತು 16ರಂದು ನಡೆಯಲಿದೆ. ಮಡಿಕೇರಿಯ ದಶಮಂಟಪಗಳಲ್ಲಿ ಏಳು ಮಂಟಪಗಳು ಈ ಒಂದು ಕ್ರಿಕೆಟ್ ಪಂದ್ಯಾಟದಲ್ಲಿ ಭಾಗವಹಿಸಿದೆ. ಪೇಟೆ ಶ್ರೀರಾಮ ಮಂದಿರ, ಚೌಡೇಶ್ವರಿ ಹಾಗೂ ದಂಡಿನ ಮಾರಿಯಮ್ಮ ದೇವಾಲಯಗಳು ಕೆಲ ಸಮಸ್ಯೆಗಳಿಂದ ಈ ಒಂದು ಪಂದ್ಯಾಟದಲ್ಲಿ ಪಾಲ್ಗೊಳ್ಳುತ್ತಿಲ್ಲ. ಉಳಿದಂತೆ ಬಾಕಿ ಏಳು ತಂಡಗಳು ಈ ಒಂದು ಕ್ರಿಕೆಟ್ ಪಂದ್ಯಾಟದಲ್ಲಿ ಭಾಗವಹಿಸಿದೆ. ಹಾಗೆ ಇದು 4 ಓವರ್ ಪಂದ್ಯಾಟ ಆಗಿರ್ತದೆ. ಶನಿವಾರ ಮತ್ತು ಭಾನುವಾರ. ಸ್ಥಳ ಪೊಲೀಸ್ ಗ್ರೌಂಡ್, ಮಡಿಕೇರಿಯ.
ಎಷ್ಟು ಓವರ್?
4 ಓವರ್.
ಪೊಲೀಸ್ ಗ್ರೌಂಡ್ನಲ್ಲಿ ಒಂದು ಪಂದ್ಯಾಟವನ್ನು ಆಯೋಜನೆ ಮಾಡಿದ್ದೇವೆ. ಶನಿವಾರ ಬೆಳಗ್ಗೆ 10:30ರಿಂದ, 10:30ಗೆ ಉದ್ಘಾಟನೆ ಆರಂಭವಾಗಿ ಈ ಒಂದು ಪಂದ್ಯಾಟ ಆರಂಭವಾಗ್ತದೆ. ಮತ್ತು 16ರ ಸಂಜೆ ಇದರ ಫೈನಲ್ಸ್ ಇದೆ. ಶನಿವಾರ ಎರಡು ತಂಡಗಳು ಹಾಗೂ ಭಾನುವಾರ ಎರಡು ತಂಡಗಳು ಸೆಮಿಫೈನಲ್ಸ್ ರೀಚ್ ಆಗುತ್ತೆ. ಇನ್ನುಳಿದಂತೆ ಈ ಒಂದು ಪಂದ್ಯಾಟದ ಬಹುಮಾನದ ವಿವರವನ್ನ ನಮ್ಮ
ಸಂಘದ ಪ್ರಧಾನ ಕಾರ್ಯದರ್ಶಿ ಎಚ್ಆರ್ ವಿಜಯ್ ಮಾತನಾಡಿ, ಪಂದ್ಯಾವಳಿ ವಿಜೇತ ತಂಡಕ್ಕೆ 50,000 ನಗದು ಮತ್ತು ಆಕರ್ಷಕ ಟ್ರೋಫಿ, ದ್ವಿತೀಯ ಬಹುಮಾನವಾಗಿ 25,000 ರು ಮತ್ತು ಆಕರ್ಷಕ ಟ್ರೋಫಿಯನ್ನು ಬಹುಮಾನವಾಗಿ ನೀಡಲಾಗುತ್ತದೆ. ಟ್ರೋಫಿಗಳನ್ನು ಶಕ್ತಿ ಪತ್ರಿಕೆಯ ಉಪಸಂಪಾದಕರಾದ ಪ್ರಜ್ವಲ್ ರಾಜೇಂದ್ರ ಪ್ರಾಯೋಜಿಸಿದ್ದಾರೆ. ಇದರೊಂದಿಗೆ 3 ವರ್ಷಗಳ ರೋಲಿಂಗ್ ಟ್ರೋಫಿಯನ್ನು ನೀಡಲಾಗುತ್ತದೆ ಎಂದು ತಿಳಿಸಿದರು.
ತಂಡವು ಪ್ರತಿ ವರ್ಷ 3 ವರ್ಷನೂ ಕಂಟಿನ್ಯೂಸ್ ಯಾರು ಗೆಲ್ತಾರೆ, ಅವರಿಗೆ ಆ ರೋಲಿಂಗ್ ಟ್ರೋಫಿ ಅವ್ರದ್ದಾಗುತ್ತೆ. ಹಾಗೆ ಈ ಒಂದು ಪಂದ್ಯಾಟದಲ್ಲಿ ಕೆಲವು ನಿಯಮಗಳಿದೆ. 9+2 ಆಟಗಾರರಿಗೆ ಮಾತ್ರ ಅವಕಾಶ. ಮತ್ತೆ ಆಡುವಂಥ ಆಟಗಾರರು ಮಡಿಕೇರಿ ತಾಲೂಕಿನವರು ಮಾತ್ರ ಆಡಲಿಕ್ಕೆ ಅವಕಾಶ ಇರುತ್ತೆ. ಇದಕ್ಕೆ ಮಡಿಕೇರಿ ತಾಲೂಕಿನವರು ಯಾರು ಇರ್ತಾರೆ, ಅವ್ರಿಗೆ ಮಾತ್ರ ಅವಕಾಶ ಇರುತ್ತೆ ಆಡಲಿಕ್ಕೆ. ಹಾಗೆ ಅವರು ಆಟಗಾರರು ಅವರ ಆಧಾರ್ ಕಾರ್ಡ್ಗಳನ್ನ ನಮ್ಮ ಏನು ಜ್ಯೋತಿ ಯುವಕ ಸಂಘದ ಪದಾಧಿಕಾರಿಗಳಿಗೆ 2 ದಿನ ಮುಂಚಿತವಾಗಿ ಅವರ ಆಧಾರ್ ಕಾರ್ಡ್ಗಳನ್ನ ಕೊಟ್ಬಿಡ್ಬೇಕು. ಆಟಗಾರರು ಏಳು ಮಂಟಪಗಳು ಸಹ ಅವರ ಆಧಾರ್ ಕಾರ್ಡ್ಗಳನ್ನ ಕೊಟ್ಬಿಡ್ಬೇಕು.
ಸರ್, ಈಗ
ಸುದ್ದಿಗೋಷ್ಠಿಯಲ್ಲಿ ಸಂಘದ ಅಧ್ಯಕ್ಷ ಎಚ್ಎಂ ವಿಶ್ವನಾಥ್, ಸಹ ಕಾರ್ಯದರ್ಶಿ ಎಚ್ಜಿ ಯತೀಶ್, ಕ್ರೀಡಾಧ್ಯಕ್ಷರಾದ ಎಚ್ಜಿ ಯಶವಂತ್, ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷ ಎಚ್ಪಿ ತೇಜಸ್ ಉಪಸ್ಥಿತರಿದ್ದರು.